ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಇದ್ದೀನಿ ಉತ್ತರ ಕನ್ನಡದ ಒಂದು ಅದ್ಭುತವಾಗಿರುವಂತಹ ಸ್ಥಳದಲ್ಲಿ. ಅಫ್ಕೋರ್ಸ್ uttara kannada ಅಂದರೆ ಸಾಕಷ್ಟು ಅದ್ಭುತಗಳನ್ನು, ವೈಚಿತ್ರ್ಯಗಳನ್ನು ಒಳಗೊಂಡಿದೆ. ಅದೇ ರೀತಿ ನಾನೀಗ ಬಂದಿರುವಂತಹ Gore ಅನ್ನುವಂತಹ ಪ್ಲೇಸ್ ಕೂಡ ಸಖತ್ತಾಗಿದೆ. ಈ ಒಂದು ಪ್ಲೇಸ್ ಇಲ್ಲಿ ಎಷ್ಟು ಪ್ರಶಾಂತವಾಗಿ ನಿಮ್ಗೆ ಅನಿಸ್ತದೆಯೋ ಅದೇ ರೀತಿ ಇದಕ್ಕೆ ಐತಿಹಾಸಿಕ ಹಿನ್ನೆಲೆ ಕೂಡ ಸಾಕಷ್ಟಿದೆ. ಅದನ್ನೆಲ್ಲ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನೊಂದು ಸಣ್ಣ ಕಥೆಯನ್ನು ನಿಮಗೆ ಹೇಳಬೇಕು. ಬಹುಶಃ ನಾನೊಂದು 7th standard ಇದ್ದೆ ಅಂತ ಅನ್ಸುತ್ತೆ, ಅಥವಾ 6th standard ಇರ್ಬೋದು. ಆಗ ನನಗೆ ವಿಪರೀತವಾದಂತಹ ಜ್ವರ ಬಂದಿತ್ತು. ಎಷ್ಟು ಜ್ವರ ಅಂತಂದರೆ ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರೂ ಏನೂ ಪ್ರಯೋಜನ ಆಗಲಿಲ್ಲ. ದಿನ ಬಿಟ್ಟು ದಿನ ಜ್ವರ ಬರ್ತಾನೆ ಇದೆ ಬರ್ತಾನೆ ಇದೆ, ಸ್ಕೂಲಿಗೆ ಹೋಗೋದಕ್ಕಾಗ್ತಿರ್ಲಿಲ್ಲ. ಇಂತಹ ಸಾಕಷ್ಟು ಸಮಸ್ಯೆ ಆಗ್ತಾ ಇತ್ತು. ಆಗ ಯಾರೋ ಹೇಳಿದ್ರು, Gore ಮಠಕ್ಕೆ ಹೋಗ್ಬಿಟ್ಟು ಅಲ್ಲಿ ಗುರುಗಳ ಹತ್ರ ಮಂತ್ರಾಕ್ಷತೆ ತಗೊಂಡು ನಿನ್ನ ಮಗಳಿಗೆ ಹಾಕೋ, ಖಂಡಿತವಾಗಿಯೂ ಅವರಿಗೆ ಜ್ವರ ಎಲ್ಲ ಕಡಿಮೆ ಆಗತ್ತೆ ಅಂತ ಯಾರೋ ಹೇಳಿದ್ರು. ಅದಕ್ಕೆ ಅಮ್ಮ ಇಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇದು ತುಂಬ ಗುಡ್ಡದ ಮೇಲಿರುವಂಥದ್ದು. ಗುಡ್ಡದ ಮೇಲೆ ನನ್ನನ್ನು ಎತ್ಕೊಂಡು ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಗುರುಗಳು ಏನಿರ್ತಾರೆ ಅವ್ರು ಹೇಳ್ತಾರೆ, ಹೋಗೋ ಮೊದಲು ಕಲ್ಯಾಣಿ ಇದೆ, ಅದು ತಣ್ಣೀರು, ಅಲ್ಲಿ ಸ್ನಾನ ಮಾಡಿಸ್ಕೊಂಡು ಬಾ ಅಂತ. ನನಗೆ ಆ್ಯಕ್ಚುಲಿ ಅಷ್ಟು ಜ್ವರ ಇದೆ. ಜ್ವರ ಇದ್ದರೆ ಆಫ್ಕೋರ್ಸ್ ಕೆಲವರು ಸ್ನಾನ ಮಾಡೋದು ಬೇಡ ಅಂತ ಕೂಡ ಸಜೆಸ್ಟ್ ಮಾಡ್ತಾರೆ. ಬಟ್ ಗುರುಗಳು ಹೇಳಿದ್ದು ಹೋಗು ಸ್ನಾನ ಮಾಡ್ಕೊಂಬ ಅಂತ. ಆಮೇಲೆ ನಾನು ನಿಜವಾಗೂ ಆ ಕಲ್ಯಾಣಿಯಲ್ಲಿ ಮುಳುಗಿ ಹೇಳ್ತೀನಿ, ಎದ್ದು ಹೊರಗಡೆ ಬರುವಷ್ಟರಲ್ಲಿ ಸುಡ್ತಾ ಇದ್ದಂಥ ಮೈ ಒಂದೇ ಸಲ ತಣ್ಣಗಾಗತ್ತೆ, ಜ್ವರ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಬರಬೇಕಾದ್ರೆ ಹೇಗೆ ಅಮ್ಮ ನನ್ನನ್ನು ಹೊತ್ಕೊಂಡು ಬಂದಿದ್ರು, ಹೋಗ್ಬೇಕಾದ್ರೆ ನಾನು ಹಾಗೆ ಕುಣ್ಕೊಂಡು ಕುಣ್ಕೊಂಡು ಹೋಗಿರುವಂತಹ ನೆನಪು ನನಗೆ ಈಗಲೂ ಸಿಹಿಯಾಗಿ ಉಳ್ಕೊಂಡಿದೆ. ನಾನು ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಒಂದಷ್ಟು ನಂಬಿಕೆಗಳು ಖಂಡಿತವಾಗಿಯೂ ನಮ್ಮ ಒಂದು ಆರೋಗ್ಯಕ್ಕೂ ಅಥವಾ ನಮ್ಮ ಒಂದು ಮಾನಸಿಕ ಸ್ಥಿತಿ ಸರಿ ಹೋಗೋದಕ್ಕೂ ಖಂಡಿತವಾಗಿಯೂ ಸಹಾಯವಾಗುತ್ತೆ. ಇಂತಹ ಒಂದು ಐತಿಹಾಸಿಕ ಹಾಗೆಯೇ ಸೂಪರ್ ಆಗಿರುವಂತಹ ಸ್ಥಳಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಈ ಪ್ಲೇಸ್ ನನ್ನ ಊರಿನಲ್ಲಿ ಇದೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಇದೆ.
ಶ್ರೀ Gore ಕ್ಷೇತ್ರ ಏನಿದೆ ಇದು ಬಹಳ ಮಹತ್ವವನ್ನು ಪಡ್ಕೊಂಡಿರುವಂತಹ ಒಂದು ಕ್ಷೇತ್ರವಾಗಿರುತ್ತೆ. ಯಾಕಂತಂದರೆ ಹಿಂದೆ ಮಹಾಗಣಪತಿ ಈ ಒಂದು ಸ್ಥಳಕ್ಕೆ ಬರ್ತಾನೆ. ಹೀಗೆ ಭೂಲೋಕವನ್ನು ಸುತ್ತಬೇಕಾದ್ರೆ Gore ಅನ್ನುವಂತಹ ಸ್ಥಳಕ್ಕೂ ಬಂದಾಗ ಮಹಾಗಣಪತಿಗೆ ಕುಡಿಯೋದಕ್ಕೆ ನೀರಿರೋದಿಲ್ವಂತೆ. ಸೊ ಅಂತಹ ಸಂದರ್ಭದಲ್ಲಿ ಅವನ ಜೊತೆಗೆ ಇದ್ದಂತಹ ನಂದೀಶ್ವರ ಏನು ಮಾಡ್ತಾನೆ ಅಂತಂದರೆ ತನ್ನ ಸಿರಿಕೊಂಬಿನಿಂದ ನೆಲವನ್ನು ಅಗೆದು ಗಂಗಾಜಲ ಹೊರಗೆ ಬರುವಂತೆ ಮಾಡ್ತಾನೆ. ಈ ಒಂದು ಬಹಳ ಪವಿತ್ರವಾಗಿರುವಂತಹ ಸ್ಥಳವನ್ನು ಕೂಡ ನೀವು ಇಲ್ಲಿ ಕಾಣಬಹುದು. ಗುಹೆಯ ರೀತಿಯಲ್ಲಿ ಈಗಲೂ ಕೂಡ ಇಲ್ಲಿ ಸ್ಥಿತವಾಗಿದೆ. ಬಹಳ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಹೋಗಬೇಕಾದ್ರೆ ಸ್ವಲ್ಪ ಸಾಯಂಕಾಲ ಆಗಿತ್ತು, ಹಾಗಾಗಿ ಗುಹೆಯ ಒಳಗಡೆ ಹೋಗೋದಕ್ಕಾಗಲಿಲ್ಲ. ಎಲ್ಲರೂ ಸುಲಭವಾಗಿ ಗುಹೆಯ ಒಳಗೆ ಹೋಗೋದಕ್ಕಾಗೋದಿಲ್ಲ, ಬಟ್ ಇನ್ ಕೇಸ್ ಟ್ರೈ ಮಾಡಿದ್ರೆ ಹೋಗಬಹುದು ಅಂತ ಇಲ್ಲಿ ಸ್ಥಳೀಯರು ಹೇಳಿರುವಂಥದ್ದು. ಇನ್ನು ಇಲ್ಲಿ ಸಾಕಷ್ಟು ಗುರುವರ್ಯರು ತಮ್ಮ ತಪವನ್ನು ಮಾಡೋದಕ್ಕಾಗಲಿ ಅಥವಾ ತಮ್ಮ ಒಂದು ಧ್ಯಾನವನ್ನು ಮಾಡೋದಕ್ಕಾಗಲಿ ಈ ಸ್ಥಳಕ್ಕೆ ಬರ್ತಿದ್ರು ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಈ ಒಂದು ಪವಿತ್ರ ಸ್ಥಳ ಏನಿದೆ, ಗೋಧರ್ಮ ರಕ್ಷಣೆಗಾಗಿಯೇ ಶ್ರೀ ಗೋಪಾಲಕೃಷ್ಣನೇ ಇಲ್ಲಿ ಬಂದು ನೆಲೆ ನಿಂತಿದ್ದಾನೆ ಅಂತ ಕೂಡ ಹೇಳಲಾಗುತ್ತೆ. ಇದಕ್ಕೆ ಸಾಕ್ಷಿಯಾಗಿ ನೀವು ಗೋಪಾಲಕೃಷ್ಣನ ವಿಗ್ರಹವನ್ನ ನೋಡಬಹುದು. ಅದೇ ರೀತಿಯಾಗಿ ಇಲ್ಲಿ ಸಾಕಷ್ಟು ಗೋವುಗಳನ್ನು ಕೂಡ ಈಗಲೂ ಸಾಕ್ತಾ ಇದ್ದಾರೆ. ಅದೇ ರೀತಿ ಗೋರೆಯಲ್ಲಿ ಉಪನಯನಗಳು ಹಾಗೆಯೇ ಕೆಲವು ಧಾರ್ಮಿಕ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಹೀಗಾಗಿ ಕೆಲವರು ಬಂದು ಇಲ್ಲಿ ಉಳ್ಕೊಳ್ತಾರೆ. ಹಾಗಾಗಿ ಯಾರೇ ಮುಂಚಿನ ದಿನ ಬರ್ತಾರೆ ಅಂತಂದರೆ ಅವರಿಗೆ ಉಳ್ಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆ ಇರುತ್ತೆ. ಇನ್ನು ಯಾರೇ ಒಂದು ತಪಸ್ಸು ಮಾಡಬೇಕು ಅಥವಾ ಸನ್ಯಾಸ ದೀಕ್ಷೆಯನ್ನು ತಗೋಬೇಕು ಅಥವಾ ಸನ್ಯಾಸ ದೀಕ್ಷೆಯನ್ನು ತಗೊಂಡ ನಂತರ ಅವರಿಗೊಂದಿಷ್ಟು ಕೈಂಕರ್ಯಗಳಿರುತ್ತೆ ಮಾಡೋದಕ್ಕೆ, ಅದನ್ನೆಲ್ಲ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಗೋರೆ ಒಂದು ಪ್ರೈಮ್ ಪ್ಲೇಸ್ ಅಂತ ಹೇಳ್ಬೋದು. ಉತ್ತರ ಕನ್ನಡದ ಕುಮಟಾಕ್ಕೆ ಬಂದರೆ ಗೋರೆ ಗುಡ್ಡವನ್ನು ಹತ್ತಬಹುದು, ಇಲ್ಲಿನ ಸೌಂದರ್ಯವನ್ನು ನೀವು ಕಣ್ಣು ತುಂಬ್ಕೋಬಹುದು. ಇನ್ನಷ್ಟು ಇಂತಹ ಸುಂದರ ಪ್ಲೇಸ್ಗಳ ಬಗ್ಗೆ ನಿಮಗೆ ತಿಳಿಸ್ತೀನಿ ಸ್ವಗ್ರಾಮ್ನಲ್ಲಿ. ಬಾಯ್.